ರಿಯಲ್ ಸ್ಟಾರ್ Upendra ದಂಪತಿಗೆ ಹ್ಯಾಕರ್ಸ್ನ ಕಾಟ ಶುರುವಾಗಿದೆ. priyanka upendra ಇವರ ಮೊಬೈಲನ್ನು ಹ್ಯಾಕ್ ಮಾಡಿ ಹಣಕ್ಕೆ ಡಿಮ್ಯಾಂಡ್ ಇಟ್ಟಿರೋದು. ಹಣ ಕೊಡಬೇಕು ಅಂತ ಇವ್ರ ಮೊಬೈಲ್ ಹ್ಯಾಕ್ ಮಾಡ್ಕೊಂಡ್ಬಿಡ್ತಾರೆ. ಆ್ಯಸ್ if Priyanka Upendra ಅವರೇ ಅವರ ಫ್ರೆಂಡ್ಸ್ಗಳಿಗೋ ಬೇರೆ ಯಾರಿಗೋ ನನಗೆ ಈ ಥರದ ಹಣದ ಅವಶ್ಯಕತೆ ಇದೆ, ಹಣ ಕಳಿಸಿ ಹಣ ಕಳಿಸಿ ಅಂತೇಳಿ ಅವರು ಡಿಮ್ಯಾಂಡ್ ಮಾಡಿದಂತೆ ಮೆಸೇಜ್ಗಳನ್ನು ಕಳಿಸೋದು ಇವರು. ಪ್ರಿಯಾಂಕಾ ಹೆಸರಲ್ಲಿ ಹಣಕ್ಕೆ ಬೇಡಿಕೆ ಇಟ್ಟಿದ್ದಾರೆ ಹ್ಯಾಕರ್ಸ್ಗಳು. ಎಮರ್ಜೆನ್ಸಿ ಇದೆ, ಹಣ ಕೊಟ್ಟುಬಿಡಿ ಅಂಥೇಳಿ ಪ್ರಿಯಾಂಕಾ ನಂಬರಿಂದ ಮೆಸೇಜ್ ಹೋಗುತ್ತೆ. ನೋಡಿದ್ರು ಏನು ಅನ್ಕೋತಾರೆ, ಏನೋ priyanka upendra ಅವರೇ ಕೇಳ್ತಾ ಇದ್ದಾರೇನೋ, ಅವ್ರಿಗೆ ಹಣದ ಅವಶ್ಯಕತೆ ಬಂದುಬಿಟ್ಟಿದೆಯೇನೋ, ಪಾಪ ಏನು ಕಷ್ಟದಲ್ಲಿದ್ದಾರೋ ಏನೋ, ಅವರು ನಮಗೆ ಮೆಸೇಜ್ ಮಾಡೋದು ಅಂದರೆ ಏನು, ನಮ್ಮ ಹತ್ರ ಹಣ ಕೇಳೋದು ಅಂದರೆ ಏನು, ನಾವು ಹಣ ಕೊಡದೇ ಇರೋದು ಅಂದರೆ ಏನು ಅಂತ ಹೇಳಿ ಹಣ ಕಳಿಸಿರಬಹುದು ಕೆಲವರು. ಸುಮಾರು ಸಲ ಈ ಥರ ಆಗುತ್ತೆ. ಇಲ್ಲಿ ಮೊಬೈಲ್ ನಂಬರ್ ಹ್ಯಾಕ್ ಮಾಡಿದ್ದಾರೆ. ಅನೇಕ ಕಡೆಗಳಲ್ಲಿ ಈ ಫೇಸ್ಬುಕ್ ಅಂತ ಬಂದಾಗ ಆ ಪ್ರೊಫೈಲ್ಗಳನ್ನು ಈ ರೀತಿಲಿ ಹ್ಯಾಕ್ ಮಾಡಿಬಿಡ್ತಾಯಿದ್ರು. ಪ್ರೊಫೈಲ್ ಹ್ಯಾಕ್ ಮಾಡಿ ಫ್ರೆಂಡ್ಸ್ ಇರ್ತಾರಲ್ಲ, ಆ ಫ್ರೆಂಡ್ಸ್ಗಳಿಗೆ ಒಬ್ಬ ಯಾವ ಪ್ರೊಫೈಲ್ ಇರುತ್ತೋ ಆ ಪ್ರೊಫೈಲ್ ಹ್ಯಾಕ್ ಮಾಡಿಕೊಂಡು ಅದರ ಮೂಲಕ ಅವರ ಎಲ್ಲ ಫ್ರೆಂಡ್ ಲಿಸ್ಟಲ್ಲಿ ಯಾರು ಇರ್ತಾರೆ ಎಲ್ಲರಿಗೂ ಕಳಿಸ್ಕೊಡೋದು. ಒಂದು 100 ಜನಕ್ಕೋ 200 ಜನಕ್ಕೋ 500 ಜನಕ್ಕೋ ಕಳಿಸೋದು. ಬಂದಷ್ಟು ಬರಲಿ ಬಿಡಿ, ಬಂದಿದ್ದೆಲ್ಲ ಲಾಭನೇ ಅಲ್ವೇ ಅಲ್ಲಿಗೆ. ಸೊ ಇಲ್ಲಿ priyanka upendra ಅವರ ವಿಚಾರದಲ್ಲೂ ಇದೇ ಆಗಿದೆ. ಪ್ರಿಯಾಂಕಾ ನಂಬರಿಂದನೇ ಮೆಸೇಜ್ ಹೋಗಿರೋದು. ಇದನ್ನು ನಂಬಿಕೊಂಡು ಪ್ರಿಯಾಂಕಾ ಫ್ರೆಂಡ್ಸ್ ಏನು ಮಾಡ್ತಾರೆ, UPIನ ಮೂಲಕವಾಗಿ ಹಣವನ್ನು ಕಳಿಸಿದ್ದಾರೆ. ಹೋಯಿತು ಹಣ. ಆಗ ಪ್ರಿಯಾಂಕಾ ಅವ್ರಿಗೆ ಅದು ಬಂದಿರಲ್ಲ, ಯಾರು ಹ್ಯಾಕರ್ಸ್ ಇರ್ತಾರೆ ಅವ್ರು ತೊಗೊಂಡ್ಬಿಟ್ಟಿರ್ತಾರೆ ಒಂದು ಹಣವನ್ನು. ಪ್ರಿಯಾಂಕಾ ಸ್ನೇಹಿತರು ಹಣ ಕಳಿಸಿದ್ದಾರೆ. ಸದಾಶಿವನಗರ ಸೈಬರ್ ಪೊಲೀಸ್ ಠಾಣೆಗೆ Upendra ದೂರು ಕೊಟ್ಟಿದ್ದಾರೆ. ತಮ್ಮ ಹೆಸರು ಹೇಳಿಕೊಂಡು ದುಡ್ಡು ಕೇಳಿದ್ರೆ, ಯಾರು ಕೇಳಿದ್ರು ತಮ್ಮ ಹೆಸರನ್ನು ಬಳಸ್ಕೊಂಡು ಕೇಳಿದ್ರೆ ದುಡ್ಡನ್ನು ಕೊಡಬೇಡಿ ಅಂತ ಹೇಳಿ Upendra ಮನವಿ ಮಾಡಿಕೊಂಡಿದ್ದಾರೆ.
ಬೆಳಗ್ಗೆ ಯಾರೊಬ್ರು ನಂಗೆ ಫೋನ್ ಮಾಡಿದ್ರು. ನಾನು ಒಂದಷ್ಟು ಐಟಮ್ಸ್ ಆರ್ಡರ್ ಮಾಡಿದೆ ಮನೆಗೆ, ಅದು ಆಕ್ಚುಲಿ ಬರ್ಬೇಕಾಗಿತ್ತು. ಸೊ ಅವ್ರು ಬೆಳಗ್ಗೆ ಫೋನ್ ಮಾಡಿ ನಮ್ ಡೆಲಿವರಿ ಹುಡುಗರಿಗೆ ನಿಮ್ಮ ಅಡ್ರೆಸ್ ಸಿಗ್ತಾ ಇಲ್ಲ, ಅವ್ರಿಗೆ ಒಂದ್ ಕೋಡ್ ಕಳಿಸ್ತೀನಿ, ಇದು ನೀವು ಹಾಕಿ ಅವ್ರಿಗೆ ಅವ್ರ ಫೋನಿಂದ ನಿಮ್ಗೆ ಮಾಡ್ತಾರೆ ಅಂತ. ನಂಗೆ ಸ್ವಲ್ಪ ಡೌಟ್ ಬಂದಿತ್ತು. ಆ ಗಡಿಬಿಡಿಯಲ್ಲಿ ನಾನು ಅದನ್ನ ಫೋನ್ಗೆ ಹಾಕಿದೆ. ಸೊ ಅದರಿಂದ ಅವರು ನನ್ನ ಫೋನ್ ಹ್ಯಾಕ್ ಮಾಡಿ ನನ್ನ ವಾಟ್ಸ್ಆಪ್ ಕಾಂಟ್ಯಾಕ್ಟ್ಸ್ ಎಲ್ಲರಿಗೆ ನನ್ಗೆ ಅರ್ಜೆಂಟ್ ಆಗಿದೆ, ನನ್ಗೆ ಈ ನಂಬರ್ ಅಲ್ಲಿ ದುಡ್ಡು ಕಳ್ಸಿ ಅಂತ ಹೇಳಿ ಆಲ್ಮೋಸ್ಟ್ ಸುಮಾರು ಜನ ಫ್ರೆಂಡ್ಸ್, ನನ್ನ ಮಗ ಎಲ್ಲರೂ ದುಡ್ಡು ಕಳ್ಸಿದ್ದಾರೆ. 55,000 ಕಳ್ಸಕ್ಕೆ ಹೇಳ್ತಿದ್ದಾರೆ ಎಲ್ರಿಗೆ. ನಾನು 2 ಅವರ್ಸ್ ಅಲ್ಲಿ ವಾಪಸ್ ಕೊಡ್ತೀನಿ, ನಮ್ಗೆ ತುಂಬಾ ಅರ್ಜೆಂಟ್ ಇದೆ, ಈ ತರ ಒಂದು ತುಂಬಾ ಏನೋ ಒಂದು ಅರ್ಜೆಂಟ್ ಅಲ್ಲಿ ಇರೋದು ತರ ಮೆಸೇಜ್ ಕಳ್ಸಿದ್ದಾರೆ. ಅದಕ್ಕೆ ತುಂಬಾ ಜನ ಕಳ್ಸ್ಬಿಟ್ಟಿದ್ದಾರೆ. ಅದಕ್ಕೆ ನಾವು ಬೆಳಗ್ಗೆ ತಕ್ಷಣ ಗೊತ್ತಾದ್ಮೇಲೆ ತಕ್ಷಣ ನಾವು ಬಂದ್ವಿ ಪೊಲೀಸ್ ಸ್ಟೇಷನ್.
ಇಲ್ಲ, ಅದೇನಾಯ್ತು ಅಂದ್ರೆ ಎಲ್ರು ಕರೆಕ್ಟಾಗಿ ತಿಳ್ಕೊಳ್ಳಿ, ಯಾಕಂದ್ರೆ ಯಾರಿಗೂ ಈ ತರ ಆಗ್ಬಾರ್ದು. ಗೊತ್ತಿಲ್ಲ, ಯಾವ್ದೋ ಒಂದ್ ನಂಬರ್ ನಮ್ಮ ಪ್ರಿಯಾ ಅವ್ರಿಗೆ ಬೆಳಿಗ್ಗೆ ಫೋನ್ ಬಂತು. ಅಲ್ಲ, ಕೇಳಿಸ್ಕೊಳ್ಳಿ, ಒಂದ್ ಪ್ರಿಯಾ ಅವ್ರಿಗೆ ಫೋನ್ ಬಂತು, ನೀವು ಯಾವ್ದೋ ಒಂದು ಆರ್ಡರ್ ಮಾಡಿದೀರ, ಯಾವ್ದೋ ಒಂದು ಇದು ಐಟಮ್, ಅದಕ್ಕೆ ನಿಮ್ಗೆ ಅಡ್ರೆಸ್ ಹುಡುಕ್ತಾ ಇದಾರೆ ಅವರು. ಈ ಒಂದು ಪರ್ಟಿಕ್ಯುಲರ್ ಏನೋ.